ನಾಡಿನ ಸರ್ವ ಜನತೆಗೆ ಪವಿತ್ರ ಯುಗಾದಿ ಹಬ್ಬ ಹಾಗೂ ಪವಿತ್ರ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ದಾದಾಪೀರ್ ನದಿಮುಲ್ಲಾ, congress ಮುಖಂಡರು ಹಾಗೂ ಸಮಾಜ ಸೇವಕರು, ದಾಂಡೇಲಿ. ಯುಗಾದಿ ಹಾಗೂ ರಂಜಾನ್ ಹಬ್ಬವು ಪರಸ್ಪರ ಭಾತೃತ್ವ ಸಾಮರಸ್ಯವನ್ನು ಸದೃಢಗೊಳಿಸುವ ಮಹತ್ವದ ಸಂದೇಶವನ್ನು ಜಗದಗಲಕ್ಕೂ ಪಸರಿಸುವ ಸಂಭ್ರಮದ ಹಬ್ಬವಾಗಲಿ. ಜಾತಿ, ಮತ, ಧರ್ಮ, ಪಂಥ ಎಂಬ ಭೇದವಿಲ್ಲದೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಕಷ್ಟ ಸುಖಗಳಲ್ಲಿ ಸಮಭಾಗಿಗಳಾಗುವುದರ ಮೂಲಕ ಪರಸ್ಪರ ಸಂತೃಪ್ತಿಯ ನೆಮ್ಮದಿಯ ಜೀವನದ ಕಡೆಗೆ ಹೆಜ್ಜೆ ಹಾಕಲು ಎರಡು ಹಬ್ಬಗಳು ಸೌಹಾರ್ದತೆಯ ಪ್ರತೀಕವಾಗಲಿ ಎಂದು ನಾಡಿನ ಸರ್ವ ಜನತೆಗೂ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಕೋರಿದ್ದಾರೆ ಶ್ರೀ ದಾದಾಪೀರ್ ನದಿಮುಲ್ಲಾ, congress ಮುಖಂಡರು ಹಾಗೂ ಸಮಾಜ ಸೇವಕರು, ದಾಂಡೇಲಿ.
ಅಸ್ಸಲಾಮ್ ಅಲೈಕುಮ್, ನಮಸ್ಕಾರ. ನಾಡಿನ ಸಮಸ್ತ ಪ್ರಮುಖ ಹಬ್ಬಗಳಲ್ಲಿ ಎರಡು ಹಬ್ಬಗಳು ಬಂದಿದ್ದಾವೆ. ಅದು ಪವಿತ್ರ ಹಬ್ಬ ಆದ ರಂಜಾನ್ ಹಬ್ಬ, ಅದೇ ಥರ ನಮ್ಮ ಹಿಂದೂ ಸಮಾಜದ ಒಂದು ಉಗಾದಿ ಹಬ್ಬನೂ ಬಂದಿದೆ. ಅದಕ್ಕೆ ನಾಡಿನ ಸಮಸ್ತ ಜನರಿಗೆ ಆರ್ಥಿಕ ಶುಭಾಶಯನ್ನು ಕೋರ್ತೇನೆ. ನಾನು ಈ ಸಮಯದಲ್ಲಿ ಮಾಧ್ಯಮದ ಮೂಲಕ ನಾನು ಹೇಳಲು ಬಯಸುವುದೇನಂತಂದರೆ, ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ಒಂದು ನಮ್ಮ ಹಿರಿಯ ತಾಯಿ ತಂದೆಯರು, ಪ್ರತಿಯೊಂದು ಸಮಾಜದವರು ಒಂದು ಇಂಥ ಬೇವು ಬೆಲ್ಲ ಹಂಚಿ ಬೇವಿನ ತಪ್ಪಲಿನಿಂದ ಜಳಕ ಮಾಡುವ ಉಗಾದಿ ಹಬ್ಬ ಮತ್ತು ರಂಜಾನ ಪವಿತ್ರ ಆದ ಹಬ್ಬವನ್ನು ಎಲ್ಲರೂ ಅನ್ಯೋನ್ಯವಾಗಿ ಒಂದು ಅಣ್ಣ ತಮ್ಮರಂಗೆ ಆಚರಣೆ ಮೊದಲಿಂದೇ ನಡೆದ ಬಂದ ಒಂದು ವಿಶೇಷವಾದ ಹಬ್ಬಗಳಾಗಿದ್ದಾವೆ. ಇವತ್ತಿನ ಯುವಕರಿಗೆ, ಇವತ್ತಿನ ಜನ್ರೇಷನ್ಗೆ ನಾನು ಹೇಳಲು ಬಯಸ್ತೇನೆ, ಅವರಿಗೆ ಕೈ ಮುಗಿದು ನಾನು ಮನವಿ ಮಾಡಲು ಬಯಸ್ತೇನೆ. ಸಮಾಜದಲ್ಲಿ ನಾವು ಎಲ್ಲರೂ ಒಂದೇ ತಾಯಿ ಮಕ್ಕಳನ್ನುವ ಭಾವನೆ ಯಾವತ್ತು ನಾವು ಅಳವಡಿಸಿಕೊಳ್ತೇವೆ, ಅವತ್ತು ನಮ್ಮ ಪ್ರತಿಯೊಂದು ಸಮಾಜದಲ್ಲಿ, ಪ್ರತಿಯೊಂದು ಧರ್ಮದಲ್ಲಿ ಒಂದು ಅಣ್ಣ ತಮ್ಮರಂಗೆ ಇರುವ ಭಾವನೆ ನಾವು ಬೆಳೆಸ್ಕೋಬೇಕು ಅಂತ ಹೇಳಿ ಇವತ್ತು ಎರಡು ಪ್ರಮುಖ ಹಬ್ಬದ ನಿಮಿತ್ತವಾಗಿ ನಾನು ನಾಡಿನ ಸಮಸ್ತ ಜನರಿಗೆ, ವಿಶೇಷವಾಗಿ ಮತ್ತು ನಾಡಿನ ಯುವ ಜನರಿಗೆ ಕೈ ಮುಗಿದ ಮನವಿ ಮಾಡ್ತೇನೆ. ನಮಸ್ಕಾರ.